Hi friends, welcome back to my channel. ಅಂದರೆ anu fashion ಟೆಕ್ಗೆ ಸ್ವಾಗತ. ನಾನು ಏನಪ್ಪ ಈ ಒಂದು ವಿಡಿಯೋ ಮಾಡ್ತಾ ಇರೋ ಒಂದು ವಿಚಾರ ಅಂತಂದರೆ, ಆಲ್ಮೋಸ್ಟ್ ಎಲ್ಲರೂ ಅಷ್ಟೇ ನಮ್ಮ ಒಂದು ವಿಡಿಯೋಸ್ಗೆ, ನನ್ನ ಒಂದು ಬ್ಲೌಸಸ್ ಡಿಸೈನ್ಸ್ಗೆ ಎಲ್ಲನೂ ಒಳ್ಳೆಯ ಒಂದು ರೆಸ್ಪಾನ್ಸ್ ಕೊಡ್ತಾ ಇದ್ದೀರಾ. ಆ ಒಂದು ರೆಸ್ಪಾನ್ಸ್ ಕೊಡ್ತಾ ಇರೋದ್ರಿಂದ ನಾನೆಲ್ಲ ನಿಮಗೆ ಒಂದು ಚಿರಋಣಿ ಅಂತ ಹೇಳ್ತಾ, ಆದಷ್ಟು ಒಂದು ಬ್ಲೌಸಸ್ ಎಲ್ಲನೂ ಅಷ್ಟೇ ಆರ್ಡರ್ಸ್ ಬರ್ತಾ ಇದೆ, ಹೊರಗಡೆಯಿಂದನೂ ಆರ್ಡರ್ಸ್ ಬರ್ತಾ ಇದೆ, ಮತ್ತು ನನಗೆ ಒಳ್ಳೆಯ ಒಂದು ರೆಸ್ಪಾನ್ಸ್ ಬರ್ತಾ ಇದೆ. ವಾಟ್ಸಪ್ಪಲ್ಲಿ ಅಷ್ಟೇ ಡಿಸೈನ್ಸ್ಗಳೆಲ್ಲನೂ ಆಲ್ಮೋಸ್ಟ್ ಡಿಸೈನ್ಸ್ ಎಲ್ಲ ಚೆನ್ನ ಚೆನ್ನಾಗಿರೋವಂಥ ಡಿಸೈನ್ಸ್ ನಾವು ಕಳಿಸ್ಕೊಡ್ತಾ ಇದ್ವಿ. ಆರ್ಡರ್ಸು ಅಷ್ಟೇ ಚೆನ್ನಾಗೇ ಬರ್ತಾಯಿದೆ, ಮತ್ತು ಕಸ್ಟಮರ್ ಕಡೆಯಿಂದ ರೆಸ್ಪಾನ್ಸು ಅಷ್ಟೇ ಚೆನ್ನಾಗಿ ಬರ್ತಾ ಇದೆ. ನನಗೆ ತುಂಬಾ ಒಂದು ಖುಷಿ ಇದೆ. ನಾನು ಇದರಲ್ಲಿ ಒಂದು ಸಕ್ಸಸ್ ಆಗಲ್ಲ ಅಥವಾ ಮಾಡೋಕ್ಕಾಗಲ್ಲ ಅಂತ ಅಂದ್ಕೊಂಡಿದ್ದೆ, ನಾ ಪರವಾಗಿಲ್ಲ, ಈಗೀಗ ಒಂದು ಚೆನ್ನಾಗಿ ರೆಸ್ಪಾನ್ಸ್ ಸಿಗ್ತಾ ಇರೋದ್ರಿಂದ ಮನಸ್ಸಿಗೆ ಒಂದು ಸ್ವಲ್ಪ ಖುಷಿ ಅಂತಲೇ ಹೇಳ್ಬೋದು. ಇವತ್ತು ಒಂದು ವಿಡಿಯೋ ನಾನು ಏನಕ್ಕೆ ಮಾಡ್ತಾ ಇದ್ದೀನಿ ಅಂತಂದರೆ, ಈಗ ಎಲ್ರಿಗೂ ಅಷ್ಟೇ ಈ ಒಂದು ನಮ್ಮ ಒಂದು ಸುತ್ತಮುತ್ತ ಇರೋ ಅಂಥವ್ರಿಗೆ, ಅಂದರೆ ನನ್ನ ಒಂದು ನಂಬರ್ನ ನಾನು ಗೂಗಲಲ್ಲಿ ಆ್ಯಡ್ ಮಾಡಿರೋದ್ರಿಂದ ಆಲ್ಮೋಸ್ಟು ಎಲ್ಲನೂ ಯಾರಾದರೂ ಟೈಲರಿಂಗ್ ಕಲಿಬೇಕು ಅಂತ ಯಾರ್ಯಾರಿಗೆ ಆಸೆ ಇರುತ್ತೋ ಅವರೆಲ್ಲ ಏನು ಮಾಡ್ತಾ ಇದ್ದಾರೆ ಅಂದರೆ, ಗೂಗಲಲ್ಲಿ ಹೋಗ್ಬಿಟ್ಟು ಟೈಲರ್ ಶಾಪ್ದು ಒಂದು ನಮ್ಮ ಅಂದರೆ ಟೈಲರ್ ಶಾಪ್ದು ನಂಬರ್ ತೊಗೋತಾ ಇದ್ದಾರೆ. ಬಟ್ ನನಗೆ ಮಿನಿಮಮ್ ಏನಿಲ್ಲ ಅಂದ್ರೂ ಒಂದು ದಿವಸಕ್ಕೆ ಒಂದು ದಿವ್ ದಿನಕ್ಕೆ ಒಂದು ಎರಡು ಮೂರು ಕಾಲ್ಸ್ ಆದ್ರೂ ಟೈಲರಿಂಗ್ ಕಲಿಸ್ಕೊಡ್ತೀರಾ, ಟೈಲರಿಂಗ್ ಶಾಪ್ ಹೇಳ್ಕೊಡ್ತೀರಾ ಟೈಲರಿಂಗು ಅಂತ ಹೇಳ್ತಾ ಇರ್ತಾರೆ. ಹಾಗಾಗಿ ನಾನು ಒಂದು ನಮ್ಮ ಸುತ್ತಮುತ್ತ ಅಂದರೆ ನಮ್ಮ ಒಂದು ಏರಿಯಾ ದೊಡ್ಡಬಳ್ಳಾಪುರ ಏರಿಯಾ ಸುತ್ತಮುತ್ತ ಇರೋರಿಗೆ ನಾನೊಂದು ಈ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರೋದು. ಎಲ್ಲಿ ಹೇಳ್ಕೊಡ್ತಾರೆ ಟೈಲರಿಂಗ್ ಕ್ಲಾಸು ಅನ್ನೋದನ್ನು, ಇಲ್ಲಿ ಯಾವ ಒಂದು ಏರಿಯಾದಲ್ಲಿ ಹೇಳ್ಕೊಡ್ತಾರೆ ಅಂತ. ಯಾಕೆಂದರೆ ನಾನೆಲ್ಲ ಒಂದು ಪ್ರತಿಯೊಂದು ನಾನು ವಿಚಾರಗಳಿಗೆ ಉತ್ತರಿಸ್ತಾ ಅಥವಾ ಫೋನ್ ಕಾಂಟ್ಯಾಕ್ಟ್ ಫೋನು ರಿಸೀವ್ ಮಾಡೋಕ್ಕಾಗೋದಿಲ್ಲ, ನಾವು ಕೆಲಸಗಳಲ್ಲಿ ಬ್ಯುಸಿಯಾಗಿರ್ತೀವಿ. ಹಾಗಾಗಿ ನಾನು ನಿಮಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಈ ಒಂದು ಎಲ್ಲಿ ಹೇಳ್ಕೊಡ್ತಾರಪ್ಪ ಟೈಲರಿಂಗ್ ಅಂದರೆ, ಮಹಿಳಾ ಸಮಾಜದಲ್ಲಿ ಟೈಲರಿಂಗ್ ನಿಮ್ಗೆ ಹೇಳ್ಕೊಡ್ತಾ ಇದ್ದಾರೆ. ಬೇಸಿಕ್ ನೀವು ಕಲ್ತ್ಕೋಬೇಕು ಅಂತಂದರೆ ಮಹಿಳಾ ಸಮಾಜಕ್ಕೆ ಹೋಗಿ, ಮಹಿಳಾ ಸಮಾಜದಲ್ಲಿ ಬೇಸಿಕ್ ಕಲ್ಸ್ಕೊಡ್ತಾ ಇದ್ದಾರೆ. ಒಂದು ಚಾರ್ಜಸ್ ಬಂದು ಕಮ್ಮಿನೇ ಚಾರ್ಜಸ್ ಇದೆ, ಟೂ ಹನ್ ಟೂ ಹಂಡ್ರೆಡ್ ಏನೋ ತೊಗೋತಾರೆ, ಇಲ್ಲ ಸಾರಿ ನನಗೆ ಗೊತ್ತಿಲ್ಲ ಅಷ್ಟಾಗಿ, ಒಂದು ಟೂ ಹಂಡ್ರೆಡ್ ಇಲ್ಲ ತ್ರೀ ಹಂಡ್ರೆಡು ಫೈವ್ ಹಂಡ್ರೆಡ್ ಒಳಗಡೆನೇ ಇರುತ್ತೆ. ಮತ್ತು ಒಂದೆರಡು ಪಾಸ್ಪೋರ್ಟು ಫೋಟೋ, ಒಂದು ಆಧಾರ್ ಕಾರ್ಡ್ ಜೆರಾಕ್ಸ್ ಅಷ್ಟೇ ತೊಗೊಂಡೋಗ್ಬೇಕಾಗಿರೋದು. ಒಂದು ಅಷ್ಟು ನೀವು ತೊಗೊಂಡು ಅಷ್ಟೇ ಚಾರ್ಜಸ್ಸು. ಒಂದು ಮಂತ್ ಎರಡು ಮಂತ ನಿಮಗೆ ಒಂದು ಬೇಸಿಕ್ ನಾಲೆಡ್ಜ್ ಏನಿದೆಯೋ ಅದನ್ನು ನಿಮಗೆ ಕಲಿಸ್ಕೊಡ್ತಾರೆ. ಮತ್ತು ಇಲ್ಲಿ ಒಂದು ಬೇರೆ ಕಡೆ ಅಂದರೆ ಇಲ್ಲೆಲ್ಲೂ ಹೆಚ್ಚಿಗೆ ಹೇಳ್ಕೊಡ್ತಾಯಿಲ್ಲ. ಇನ್ನು ಮನೆಗಳಲ್ಲಿ ಆಲ್ಮೋಸ್ಟು ಒಂದು ಎರಡು ಮೂರು ಮನೆಯಲ್ಲಿ ಹೇಳ್ಕೊಡ್ತಾ ಇದ್ದಾರೆ ಅಂತ ನನಗೆ ಗೊತ್ತಷ್ಟೇ. ಆದರೆ ನೀವು ಫಸ್ಟ್ ಬೇಸಿಕ್ ಕಲೀಲೇಬೇಕು ಅಂದರೆ ಮಹಿಳಾ ಸಮಾಜಕ್ಕೆ ಹೋಗಿ, ಮಹಿಳಾ ಸಮಾಜದಲ್ಲಿ ನಿಮಗೆ ಕಲಿಸ್ಕೊಡ್ತಾ ಇದ್ದಾರೆ, ಫ್ರೀಯಾಗಿ ಕಲಿಸ್ಕೊಡ್ತಾ ಇದ್ದಾರೆ. ಆದರೆ ಒಂದಿಷ್ಟು ಚಾರ್ಜ್ ಅಂತ ಮಾಡ್ತಾ ಇದ್ದಾರೆ. ಯಾವುದೇ ಒಂದು ಕೆಲಸದಲ್ಲಾಗಿರ್ಬೋದು, ಚಾರ್ಜ್ ಮಾಡಿಲ್ಲ ಅಂತಂದರೆ ಅದಕ್ಕೆ ಬೆಲೆನೇ ಇರೋದಿಲ್ಲ. ಚಾರ್ಜಸ್ ಎಷ್ಟು ಮಾಡ್ತಾ ಇದ್ದಾರೋ ನೋಡಿ, ನಿಮಗೆ ಇಷ್ಟ ಆದರೆ ಅಲ್ಲಿ ಕಲ್ತ್ಕೊಳ್ಳಿ ಬೇಸಿಕ್ಕು. ಅದಾದ ನಂತರ ನಿಮ್ಗೆ ಅದಾದಮೇಲೆ ನಿಮ್ಗೆ ಏನಾದರೂ ಮಾಹಿತಿ ಬೇಕು ಅಂದರೆ ಮಾತ್ರ ನನಗೆ ಕಾಲ್ ಮಾಡಿ. ನಾನು ಅಷ್ಟು ಫ್ರೀಯಾಗಿರೋದಿಲ್ಲ, ನೀವು ಕ ಪದೇ ಪದೇ ಕಾಲ್ ಮಾಡಿ ಟೈಲರಿಂಗ್ ಹೇಳ್ಕೊಡ್ತೀರಾ ಹೇಳ್ಕೊಡ್ತೀರಾ ಅಂತ ನಾನು ಯಾವುದೇ ಕಾರಣಕ್ಕೂ ಇವಾಗ ಮುಂದೆ ಒಂದು ಐಡಿಯಾ ಇದೆ, ಟೈಲರಿಂಗ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಮಾಡಬೇಕು ಅನ್ನೋದು. ಬಟ್ ಇವಾಗಂತೂ ಸದ್ಯಕ್ಕೆ ನಾನು ಆ ಒಂದು ತ ಯೋಚನೆಯಲ್ಲಿಲ್ಲ, ಆ ಒಂದು ಇದರಲ್ಲೂ ಸಹ ನಾನಿಲ್ಲ. ಮತ್ತು ಮಾಡ್ತೀನಿ, ಈ ಆ ಮಾಡಬೇಕಾದ್ರೆ ನಾನೇ ಅಡ್ವರ್ಟೈಸ್ಮೆಂಟ್ ಕೊಡ್ತೀನಿ. ಮತ್ತು ನಂತರ ಗೂಗಲಲ್ಲಿ ಅಷ್ಟೇ ನಾನು ಒಂದು ಆ್ಯಡ್ ಕೊಟ್ಟೇ ಕೊಡ್ತೀನಿ. ಈಗ ಸದ್ಯಕ್ಕಂತೂ ನನಗೆ ಅದಿಲ್ಲ. ನಿಮ್ಗೆ ಯಾರಿಗೇ ಆಗಿರಲಿ, ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರೋ ಅವರೆಲ್ಲರನ್ನು ನೀವು ಟೈಲರಿಂಗ್ ಕಲೀಲೇಬೇಕು. ನಾನು ಅಥವಾ ಒಂದು ಕುಚ್ಚು ಕಟ್ಟೋದಾಗಿರ್ಬೋದು, ಅಥವಾ ಟೈಲರಿಂಗ್ ಆಗಿರ್ಬೋದು, ಎಂಬ್ರಾಯ್ಡಿಂಗ್ ಆಗಿರ್ಬೋದು. ಆ ಮಹಿಳಾ ಸಮಾಜದಲ್ಲಿ ಹ್ಯಾಂಡ್ ವರ್ಕ್ ಕಲಿಸ್ತಾ ಇದ್ರು, ಎಂಬ್ರಾಯ್ಡಿಂಗ್ ಇತ್ತೀಚೆಗೆ ಎಂಬ್ರಾಯ್ಡಿಂಗು ಸಹ ಕಲಿಸ್ತಾ ಇದ್ದಾರೆ, ಮಿಷಿನ್ ಎಂಬ್ರಾಯ್ಡ್ರಿನೂ ಕಲಿಸ್ಕೊಡ್ತಾ ಇದ್ದಾರೆ. ಅದು ನನಗೆ ತಿಳಿದಿರೋ ಮಟ್ಟಿಗೆ ಚೆನ್ನಾಗಿ ಒಂದು ಟೀಚಿಂಗ್ ಎಲ್ಲ ಚೆನ್ನಾಗಿದೆ. ಹೋಗಿ ಹೋಗಿ ನೀವು ಕಲ್ತ್ಕೊಳ್ಳಿ. ಅಕಸ್ಮಾತ್ ನಿಮ್ಗೆ ಅದೆಲ್ಲ ಮುಗಿದ್ಮೇಲೆ ನಿಮ್ಗೆ ಏನಾದ್ರು ಡಿಸೈನ್ಸ್ ನಮಗೆ ಬೇರೆ ಬೇಕು, ಬೇರೆ ಅಥವಾ ಕ್ಲಾಸಸ್ಸು ಎಲ್ಲಿ ಮಾಡ್ತಾರೆ ಅಂದಾಗ ಮಾತ್ರ ನನಗೆ ಒಂದು ಮೆಸೇಜ್ ಹಾಕಿ, ವಾಟ್ಸಪ್ ಕಾಲಲ್ಲಿ ಒಂದು ಮೆಸೇಜ್ ಹಾಕಿರಿ. ನನ್ನ ಒಂದು ವಾಟ್ಸಪ್ ನಂಬರ್ ಈಗಾಗಲೇ ನನ್ನ ಒಂದು ಚಾನಲಲ್ಲಿದೆ. ಆ ಒಂದು ವಾಟ್ಸಪ್ಪಲ್ಲಿ ಜಸ್ಟ್ ನನಗೆ ಟ್ರೈನಿಂಗ್ದು ಕ್ಲಾಸ್ ಬೇಕು ಅಂತ ಅವ್ರ ನಂಬರ್ ನಾನು ನಿಮಗೆ ಕಳಿಸ್ಕೊಡ್ತೀನಿ ಅಷ್ಟೇ. ನಾನು ನಾನಂತೂ ಮಾಡೋದಿಲ್ಲ, ಬೇರೆಯವ್ರು ಯಾರು ಮಾಡ್ತಾರೆ ನಿಮಗೆ ಕ್ಲಾಸಸ್ಸು ಅವ್ರದ ಒಂದು ಕಾಂಟ್ಯಾಕ್ಟ್ ನಾನು ನಿಮಗೆ ಮಾಡಿಕೊಡ್ತೀನಿ. ನೀವು ನಂತರ ನೀವು ಚಾರ್ಜಸ್ ಎಲ್ಲ ಮಾತಾಡಿಕೊಂಡು ನೀವು ಏನು ಬೇಕೋ ಅದು ಅವ್ರ ಚಾರ್ಜಸ್ ಏನಿರುತ್ತೋ ಅಥವಾ ನಿಮ್ಮ ಟೈಮಿಂಗ್ಸ್ ಏನಿರುತ್ತೋ, ನಿಮ್ಮ ಒಂದು ನಿಮ್ಗೆ ಯಾವ ರೀತಿಯಾಗಿ ಕಲಿಬೇಕು ಅಂತ ಇರುತ್ತೋ, ನಿಮಗೆ ಬೇಸಿಕ್ ಬಂದು ಬೇರೆ ಒಂದು ಕಟ್ಟಿಂಗ್ ಆಗಿರ್ಬೋದು, ಅಥವಾ ಒಂದು ಬ್ಲೌಸ್ ಡಿಸೈನ್ಸ್ ಆಗಿರ್ಬೋದು, ಅಥವಾ ಒಂದು ಡ್ರೆಸ್ ಡಿಸೈನ್ಸ್ ಆಗಿರ್ಬೋದು, ಕ್ರಾಪ್ ಟಾಪ್ ಯಾವುದನ್ನೇ ಆಗಲಿ ಅದು ಒಂದೊಂದಕ್ಕೆ ಒಂದೊಂದು ಚಾರ್ಜಸ್ ತೊಗೋತಾರೆ ಅಂತ ಗೊತ್ತು ನನಗೆ. ಹಾಗಾಗಿ ನಾನು ಅವ್ರಿಗೆ ಮತ್ತು ನಿಮಗೆ ಕಾಂಟ್ಯಾಕ್ಟ್ ಮಾಡಿಕೊಡ್ಬಲ್ಲೆ ಅಷ್ಟೇ. ಆದರೆ ಒಂದು ನಾವಂತೂ ಇನ್ನೂ ಯಾವುದೇ ಒಂದು ಟ್ರೈನಿಂಗ್ ಸ್ಕೂಲು ಓಪನ್ ಮಾಡಿಲ್ಲ. ನಾನು ಟ್ರೈನಿಂಗು ಅಷ್ಟೇ ಇನ್ನೂ ಯಾರಿಗೂ ಹೇಳ್ಕೊಡ್ತಾ ಇಲ್ಲ. ಇದು ಆದಷ್ಟು ಬೇಗ ನಾನು ಮಾಡೇ ಮಾಡ್ತೀನಿ ಟ್ರೈನಿಂಗ್ದಂತೂ. ಅದು ಆ ಒಂದು ಮಾಡೋ ಟೈಮಲ್ಲಿ ನಾನು ಆ್ಯಡ್ ಕೊಡ್ತೀನಿ. ನೀವು ಇಷ್ಟೇ, ಏನೇನಿಲ್ಲ, ನಿಮಗೆ ಕಲಿಬೇಕು ಅಂತ ಆಸೆ ಇದ್ದೇ ಇರುತ್ತೆ. ಯಾಕೆಂದರೆ ಇದು ಕಲಿಯೋದ್ರಿಂದ ಲಾಸ್ ಅಂತೂ ಏನೂ ಇಲ್ಲ. ಇದರಲ್ಲಿ ಯಾವ್ಯಾವ ಒಂದು ಕ್ಷೇತ್ರ ಆಗಿರ್ಬೋದು ಅದಕ್ಕೆ ಅದರದ್ದೇ ಆದಂಥ ಒಂದು ಮಹತ್ವ ಇರುತ್ತೆ. ಹಾಗಾಗಿ ನೀವು ಕಲೀಲೇಬೇಕು. ನಾನು ಟೈಲರಿಂಗ್ ಅಂದಾಗ ನೀವು ಬೇಸಿಕ್ ನಾಲೆಡ್ಜ್ ಬೇಕೇ ಬೇಕು ಅಂದವರು ಒಂದು ನಮ್ಮ ಒಂದು ಏರಿಯಾ ಸುತ್ತಮುತ್ತ ಅಂದರೆ ನಾನು ಹೇಳ್ತಾ ಇರೋದು, ಅಲ್ಲಿ ನಿಮ್ಮ ಒಂದು ಯಾವ ಒಂದು ಡಿಸ್ಟಿಕ್ ಇದೆಯೋ ಎಲ್ಲಿ ಅನ್ನೋದು ನನಗೂ ಅದು ಅಷ್ಟಾಗಿ ಗೊತ್ತಿಲ್ಲ. ನಿಮಗೂ ಅಷ್ಟೇ, ನಿಮ್ಗೆ ಅಕಸ್ಮಾತ್ ಬೇರೆ ಎಲ್ಲಾದರೂ ಗೊತ್ತು ಅಂತಂದರೆ ನಿಮ್ಮ ಒಂದು ಹತ್ತಿರದಲ್ಲಿ ಎಲ್ಲಾದರೂ ಒಂದು ಟ್ರಸ್ಟ್ ಅಂತ ಇರುತ್ತಲ್ವ, ಆ ಟ್ರಸ್ಟ್ಗಳಲ್ಲೆಲ್ಲ ವಿಚಾರಿಸಿದ್ರೆ ಅಲ್ಲಿ ಇದ್ದೇ ಇರುತ್ತೆ. ಇಲ್ಲಿ ದೊಡ್ಡಬಳ್ಳಾಪುರದಲ್ಲೂ ಎರಡು ಸೈಡ್ ಹೇಳ್ಕೊಡ್ತಾ ಇದ್ದಾರೆ, ಒಂದು ಪಾರ್ಲರು ಮತ್ತು ಟೈಲರ್ ಎಲ್ಲ ಸೇರಿ ಒಂದು ಹೇಳಿರ್ತೀನಿ. ಆ ಕೆನರಾ ಬ್ಯಾಂಕ್ ಅಂತ ಇದೆಯಲ್ವ ಅಲ್ಲಿ ಇನ್ನೊಂದು ಸೈಡು, ಮತ್ತು ಮಹಿಳಾ ಸಮಾಜ ಎರಡು ಸೈಡ್ ಹೇಳ್ಕೊಡ್ತಾ ಇದ್ದಾರೆ. ನಿಮಗೆ ಬೇಡ, ನಮಗೆ ಅಲ್ಲಿ ಎಲ್ಲ ಜನ ಜಂಗುಳಿ ಜಾಸ್ತಿ ಇರುತ್ತೆ ಅಥವಾ ನಮಗೆ ಈಸಿಯಾಗಿ ಕಲಿಬೇಕು, ಬೇಗ ಕಲಿಬೇಕು ಅನ್ನೋದು ಮಾತ್ರ ನೀವು ಎಸ್ಪೆಷಲಿ ಸ್ಪೆಷಲ್ ಅಂದರೆ ಸ್ಪೆಷಲ್ ಕ್ಲಾಸ್ ಅಂತಂದರೆ ಯಾರಾದರೂ ಶಾಪಲ್ಲಿ ಹೇಳ್ಕೊಡ್ತಾ ಇರ್ತಾರಲ್ವ, ಒಂದು ಚಾರ್ಜಸ್ ಸ್ವಲ್ಪ ಜಾಸ್ತಿ ತೊಗೋತಾರೆ. ಸ್ವಲ್ಪ ಚಾರ್ಜಸ್ ಜಾಸ್ತಿ ಮಾಡಿದ್ರೂ ಸಹ ನೀವು ನಿಮಗೆ ಬೇಗ ಕಲಿಸ್ಕೊಡ್ತಾರೆ ಅಂತ ಹೇಳ್ಬೋದು. ಆ ಒಂದು ಏನಾದರೂ ಕಾಂಟ್ಯಾಕ್ಟ್ ನಂಬರ್ ಬೇಕಾದರೆ ಅವರ ಒಂದು ಮನೆಯದು ನನ್ನ ಕಾಂಟ್ಯಾಕ್ಟ್ ನಂಬರ್ ನಾನು ಯಾರು ಟೈಲರಿಂಗ್ ಕ್ಲಾಸು ಎಕ್ಸ್ಟ್ರಾ ಕ್ಲಾಸ್ ಯಾರು ಹೇಳ್ಕೊಡ್ತಾರೋ ಅವ್ರದ್ದು ಮಾತ್ರ ನಾನು ಕೊಡ್ತೀನಿ. ನನಗೆ ಜಸ್ಟ್ ವಾಟ್ಸಪ್ ಮಾಡಿ ಅಷ್ಟೇ, ದಯವಿಟ್ಟು ಕಾಲ್ ಮಾಡೋಕೆ ಹೋಗ್ಬೇಡಿ, ನಾನು ಕಾಲ್ ರಿಸೀವ್ ಮಾಡೋದಿಲ್ಲ. ಆ ಒಂದು ಯಾವುದೋ ಯಾವ ಒಂದು ನನ್ನ ಒಂದು ಚಾನಲ್ ನಂಬರ್ ಇದೆಯಲ್ವ, ಆ ನಂಬರಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡಿ ವಾಟ್ಸಪ್ ಮಾಡಿ ನನಗೆ ಟೈಲರ್ ನಂಬರ್ ಬೇಕು ಅಂತ ಹೇಳಿದಾಗ ಫಸ್ಟು ನೀವು ಒಂದು ಮೆಸೇಜ್ ಹಾಕಿದ್ರೆ ನಾನು ಅದಕ್ಕೆ ನಂಬರ್ ಕಾಂಟ್ಯಾಕ್ಟ್ ಮಾಡಿ ಕೊಡ್ತೀನಿ ಅಂತ ಹೇಳ್ಬೋದು. ಮತ್ತು ನಿಮಗೆಲ್ಲನೂ ಯಾವ ರೀತಿಯಾಗಿರುವಂಥ ಒಂದು ಇನ್ನೂ ಡಿಸೈನ್ಸ್ ಡಿಸೈನ್ಸ್ ಬ್ಲೌಸಸ್ ಆಗಿರ್ಬೋದು, ಅಥವಾ ನಿಮಗೆ ಟೈಲರಿಂಗ್ ಬಗ್ಗೆ ಆಗಿರ್ಬೋದು, ಟೈಲರಿಂಗ್ ಶಾಪು ಓಪನಿಂಗ್ದಾಗಿರ್ಬೋದು, ಅಥವಾ ನಿಮಗೆ ಒಂದು ವರ್ಕರ್ಸ್ ಬಗ್ಗೆ ಆಗಿರ್ಬೋದು, ಈ ಒಂದು ಟೈಲರಲ್ಲಿ ಏನೇನಿದೆ, ಟೈಲರಿಂಗಲ್ಲಿ ಯಾವ ರೀತಿಯಾಗಿ ಸಕ್ಸಸ್ಸನ್ನು ಕಾಣ್ಬೋದು, ಈ ಒಂದು ಟೈಲರ್ ಕೆಲಸದಲ್ಲಿ ಹೌದು ದುಡ್ಡು ಮಾಡ್ಬೋದಾ, ಮಾಡೋಕ್ಕಾಗಲ್ವಾ, ಲಾಸ್ ಆಗುತ್ತಾ, ಪ್ರಾಫಿಟ್ ಆಗುತ್ತಾ, ವರ್ಕರ್ಸ್ನ ಯಾವ ರೀತಿಯಾಗಿ ನಾವು ತೊಗೋಬೇಕು, ಯಾವ ಒಂದು ಮೆಥಡಲ್ಲಿ ನಾವು ಕೆಲಸ ಮಾಡಿಸ್ಬೇಕು, ಅವ್ರಿಗೆ ಪೇಮೆಂಟ್ ಯಾವ ರೀತಿಯಾಗಿ ಫಿಕ್ಸ್ ಮಾಡಿಸ್ಬೇಕು ಫಿಕ್ಸ್ ಮಾಡಬೇಕು, ಮತ್ತು ಇದರಲ್ಲಿ ಯಾವ್ಯಾವ ಒಂದು ತಲೆನೋವುಗಳಿರುತ್ತೆ, ಆ ಎಲ್ಲ ಒಂದು ಮೀರಿ ಯಾವ ರೀತಿಯಾಗಿ ಸಕ್ಸಸ್ಸನ್ನು ನಾವು ಪಡಿಬೋದು ಅನ್ನೋದನ್ನು ನಾನು ಒಂದು ಡೈಲಿ ಒಂದೊಂದು ವಿಡಿಯೋನ ನಾನು ಹಾಕ್ತಾ ಹೋಗ್ತೀನಿ. ಎಲ್ಲರೂ ಅಷ್ಟೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಕೊನೆವರೆಗೂ ನೋಡಿ. ಇದರಿಂದ ನಮ್ಗೆ ಒಂದು ಹತ್ತು ಜನಕ್ಕೆ ಉಪಯೋಗ ಆದರೂ ನನಗೆ ಅಷ್ಟೇ ಸಾಕು. ಒಂದು ಹತ್ತು ಜನ ಆದ್ರೂ ಮನಸ್ಸಿಟ್ಟು ವಿಡಿಯೋನ ನೋಡಿ, ಇದರಲ್ಲಿ ಏನಂದ್ರೆ ದೋಷ ಇದ್ದರೆ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ, ನಾನು ತಿದ್ಕೊಳ್ಳೋದೇನಾದರೂ ಇದ್ದರೆ ನಾನು ತಿದ್ಕೊತೀನಿ ಅಂತ ಹೇಳ್ತಾ thank you for watching.